ಇಲ್ಲಿಗೆ ಬಂದಿರತಕ್ಕಂಥ ಎಲ್ಲ ನಮ್ಮ ಕೇಬಲ್ ಬಂಧುಗಳಿಗೂ ಹಾಗೆಯೇ ಎಲ್ಲ ನಮ್ಮ ಮಾಧ್ಯಮ ಮಿತ್ರರಿಗೂ ನನ್ನ ನಮಸ್ಕಾರಗಳು. ನಾನು ಇಲ್ಲಿ ಮೋರ್ ಆಫ್ ಏನೋ ನಾಯಕ ನಟ ಅಂತ ಬರೋದಕ್ಕಿಂತನೂ ನಾನೊಬ್ಬ ಕೇಬಲ್ ಕುಟುಂಬದಿಂದ ಬಂದಿರತಕ್ಕಂಥ ಹುಡುಗ. ನಾನು ಚಿಕ್ಕವಾಗ್ಲಿಂದನೂ ನಮ್ಮಪ್ಪ ಏನೋ ಅಣ್ಣ ಟಿವಿ ವಸ್ತಲೇದನ, ಅಣ್ಣ ಇದು ವಸ್ತಲೇದನ, sorry sir, if you with your permission I speak little bit of Telugu. ಹೊಸಲೇದನ ಅಂತ ಹೇಳಿದ್ರೆ ಓಡೋಗ್ತಾ ಇದ್ರು. ಅಂದರೆ ಚಿಕ್ಕ ವಯಸ್ಸಿಂದನೂ ಅದನ್ನು ನೋಡ್ತಾ ಬೆಳೆದಿದ್ದೀವಿ. ಕೇಬಲ್ ಆಪ್ರೇಟರ್ಗಳ ಕಷ್ಟ ಆಗಿರ್ಬೋದು, ಅವ್ರದ್ದೊಂದು ಜೀವನ ಹೇಗಿರುತ್ತೆ ಅಂತ ನಾವು ಕಣ್ಣಾರೆ ನೋಡ್ತಾ ಬೆಳೆದಿರೋಂಥ ಹುಡುಗ. ಮೇ ಬಿ ಎಲ್ಲೋ ಏನೋ ಈ ಕೇಬಲ್ಲು, ಈ ಏನೋ ಈ ನಮ್ಮ ರಿಸೀವರ್ಗಳು, ಏನೋ ಇದೆಲ್ಲ ಇರುತ್ತಲ್ಲ, ಸೊ ನೋಡ್ತಾ ಬೆಳೆದಿರ್ತಕ್ಕಂಥ ಗೊತ್ತಿಲ್ಲ ನನಗೂ ಕೂಡ ಏನೋ ಸಿನಿಮಾ ಬಗ್ಗೆ ಸೆಳೆದಿದೆ ಅಂತ ಅನಿಸುತ್ತೆ. ಸೊ ಇವತ್ತಲ್ಲಿ ಹೋಗಿ ಒಂದು ಲವ್ ರೆಡ್ಡಿ ಅಂತ ಒಂದು ಸಿನಿಮಾ ಮಾಡಿ ಒಂದಷ್ಟು ಜನರಿಗೆ ತಲುಪಿದ್ದೀನಿ ನಿಮ್ಮೆಲ್ಲರ ಒಂದು ಆಶೀರ್ವಾದದಿಂದ. ನಾ ಹೇಳಿದ್ನಲ್ಲ, ಒಂದು ಮೋರ್ ಆಫ್ ನಾಯಕ ನಟ ಅನ್ನೋದಕ್ಕಿಂತ ಒಂದು ಕೇಬಲ್ ಆಪರೇಟರ್ ಕುಟುಂಬದಿಂದ ಬಂದಿರತಕ್ಕಂಥ ಒಂದು ಹುಡುಗನಾಗಿ ಬಂದು ಇಲ್ಲಿ ಮಾತಾಡ್ತಾ ಇದ್ದೀನಿ. ಅದು ತುಂಬ ಖುಷಿ ಕೊಡುವಂಥ ವಿಷಯ. ಇಲ್ಲಿ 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 ನನ್ನ ಏನೋ ಸುಮಾರು ಮಾತಾಡೋದಿದೆ ಸರ್, ಬಟ್ ತುಂಬ ಸಮಯ ತುಂಬ ಕಮ್ಮಿ ಇದೆ. And I would like to thank sir, ನಾನು ಯಾರೋ ಕೇರಳದಿಂದ ಬಂದಿರೋಂಥ sir, Vijay Sai sir, it's please coming from Kerala to here, small town, really I appreciate coming from there sir. ತುಂಬ ತುಂಬ ಖುಷಿ ಆಯಿತು, thank you. ಸುಮಾರು ಜನ ಕರ್ನಾಟಕದಾದ್ಯಂತ ಎಲ್ಲ ಕಡೆಯಿಂದ ಬಂದಿದ್ದಾರೆ. ಅವರೆಲ್ರಿಗೂ ಸಮಯ ಕೊಟ್ಟು ಒಂದು ಕಾಳಜಿಯಿಂದ ಒಂದು ಕೇಬಲ್ ಆಪರೇಟರ್ ನಮ್ಮದೆಲ್ಲ ಒಂದು ಕುಟುಂಬ, ನಾವೆಲ್ಲ ಒಟ್ಟಾಗಿರಬೇಕು, ನಾವೆಲ್ಲ ಒಂದು ಒಂದು ಒಂದೊಂದು ಸಂಘಟಿತವಾಗಿ ಏನೋ ಚೆನ್ನಾಗಿ ಮುಂದಕ್ಕೆ ಹೋಗಬೇಕು ಅನ್ನೋ ಒಂದು ಉದ್ದೇಶದಿಂದ ಒಂದು ಪಾಸಿಟಿವ್ ವೈಬ್ಸಿಂದ ಬಂದಿದ್ದಾರೆ. ಅವರೆಲ್ರಿಗೂ ತುಂಬ ಏನೋ ನನ್ನ ನಮಸ್ಕಾರಗಳು ಸರ್. ತುಂಬ ಖುಷಿ ಆಯಿತು ನಿಮ್ಮನ್ನೆಲ್ಲ. ಏನೋ ಇಷ್ಟೊಂದು ಪಾಸಿಟಿವ್ ಎಲ್ಲೆಲ್ಲಿಂದನೋ ಬಂದು ಅವ್ರ ಸಮಯ, ಅವನು ಎನರ್ಜಿ ಎಲ್ಲ ಇಟ್ಟು ಇಲ್ಲಿ ಬಂದು ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ನನಗೆ ವಾವ್ ಅಂತ ಅನಿಸ್ತಾ ಇದೆ. ತುಂಬ ಖುಷಿ ಆಗ್ತಿದೆ ಸರ್. ಅದೇನು ಉದ್ದೇಶ ಇದೆ ಏನೋ ನಮ್ಮ ಒಂದು ಕೇಬಲ್ ಆಪರೇಟರ್ಗಳು ಸಹ ನಡೆಸ್ತಿರ್ತಕ್ಕಂಥ ಉದ್ದೇಶ, ಆ ಉದ್ದೇಶ ಎಲ್ಲ ಏನೋ ಆಗಬೇಕಾಗಿ ಮನಸ್ಫೂರ್ತಿಯಾಗಿ ಕೋರ್ಕೋತೀನಿ. ಹಾಗೆಯೇ ನನ್ನ ಒಂದು ಲವ್ ರೆಡ್ಡಿ ಸಿನಿಮಾ ನಮ್ಮ ಗೌರಿಬಿದನೂರು ತಾಲೂಕು ಆಗಿರ್ಬೋದು, ಎಲ್ಲ ಕಡೆ ನಮ್ಮ ಕೇಬಲ್ ಮಿತ್ರರು ಅದನ್ನು ಏನೋ ಸಪೋರ್ಟ್ ಮಾಡಿ ಒಂದಷ್ಟು ಜನಕ್ಕೆ ತಲುಪಿಸಿ ನನ್ನ ಒಂದು ಈ ಒಂದು ಏನೋ ಯಶಸ್ಸಲ್ಲಿ ಭಾಗವಹಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ನನ್ನ ಮನಸ್ಪೂರ್ವಕವಾಗಿ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಆ್ಯಂಡ್ ಇಲ್ಲಿ ನಮ್ಮ ಸ್ಪೆಷಲಿ ನಮ್ಮ ಗೌರಿಬಿದನೂರಿನ ಮಾಧ್ಯಮ ಮಿತ್ರರಾಗಿರ್ಬೋದು, ನಮ್ಮ ಮಂಜುಣ್ಣ ಆಗಿರ್ಬೋದು, ಹಾಗೆಯೇ ನಮ್ಮ ವಾಟಂಕೊತ್ತಪಲ್ಲಿ ಕೊಂಡಾರೆಡ್ಡಿ ಅಣ್ಣವರಾಗಿರ್ಬೋದು, ಇವರೆಲ್ಲ ತುಂಬ ಸಹಾಯ ಮಾಡಿದ್ರು ನಮ್ಮ ಒಂದು ಸಿನಿಮಾ ರಿಲೀಸ್ ಆದಾಗ. ನಮ್ಮ ವಾಸುದೇವ ರೆಡ್ಡಿ ಅಣ್ಣನವರಾಗಿರ್ಬೋದು. So I would like to thank everybody who have supported me in my journey. ನಾನು ಇದೇ ಥರ ಇನ್ನೂ ಒಂದಷ್ಟು ಸಿನಿಮಾಗಳು ಮಾಡಿ ನಮ್ಮೆಲ್ಲ ಕೇಬಲ್ ಕುಟುಂಬದವ್ರಿಗೂ ಒಂದು ಏನೋ ಒಂದು ಪ್ರೌಡಾಗಿ ಫೀಲ್ ಆಗೋ ಥರ ಒಂದು ಸಿನಿಮಾಗಳು ಮಾಡಿ ಒಂದು ಹೆಸರು ತರ್ತೀನಿ ಅಂತ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಒಂದೆರಡು ಮಾತು ಮುಗಿಸ್ತೀನಿ. Thank you, thank you so much.
ನಮ್ಮ ಅಂಜನ್ ರಾಮಚಂದ್ರ ಅವ್ರ ಬಗ್ಗೆ ಹೇಳಬೇಕು ಅಂತಂದರೆ, ಅವ್ರ ತಂದೆ ಕೇಬಲ್ ಆಪ್ರೇಟರ್, ಮೂಲತಃ ರೈತರ ಮಗ, ಕೇಬಲ್ ಆಪ್ರೇಟರ್ ಮಗ ಇವತ್ತು ಸ್ಟೇಟ್ ಲೆವೆಲಲ್ಲಿ ನಾಯಕ ನಟನಾಗಿ ಬೆಳೀತಾ ಇದ್ದಾನೆ ಅಂದರೆ ಅದಕ್ಕೆ ಅಪ್ರಿಸಿಯೇಷನ್ ಇನ್ನೇನು ಬೇಕು ಹೇಳಿ ಅಲ್ವಾ? ಅದಕ್ಕೋಸ್ಕರ ವಿಶೇಷ ಅತಿಥಿಗಳಾಗಿ ನಾವು ಕರೆಸಿದ್ವಿ. ಇನ್ನೊಂದು ಸಲ ಎಲ್ಲರೂ ಚಪ್ಪಾಳೆ ತಟ್ಟಬೇಕು, ಅವ್ರಿಗೆ ಅಪ್ರಿಸಿಯೇಷನ್ ಮಾಡಬೇಕು. ಸಿನಿಮಾ ತೆಗೆಯೋದಂದ್ರೆ ಅಷ್ಟು ಈಸಿ ಅಲ್ಲ. 3 ವರ್ಷ ಕಷ್ಟಪಟ್ಟಿದ್ದಾರೆ. ಒಂದು ಸ್ವಲ್ಪ ತೆಗಿತಾರೆ, ಫೈನಾನ್ಸ್ ಪ್ರಾಬ್ಲಮ್ ನಿಲ್ಲಿಸ್ತಾರೆ, ಒಂದು ಸ್ವಲ್ಪ ತೆಗಿತಾರೆ, ಫೈನಾನ್ಸ್ ಪ್ರಾಬ್ಲಮ್. ಆದರೆ ಛಲ ಬಿಡದೆ ಸಿನಿಮಾ ತೆಗೆದು ಒಂದು ಸಕ್ಸಸ್ಫುಲ್ ಎಷ್ಟು ಚೆನ್ನಾಗಿದೆ ಗೊತ್ತಾ? ಲವ್ ರೆಡ್ಡಿ ಸಿನಿಮಾ ನಿಜವಾಗ್ಲೂ ನೋಡಿ ತುಂಬ ಚೆನ್ನಾಗಿದೆ. ಒಂದು ಸೆಕೆಂಡ್ ಕೂಡ ಬೇಜಾರಾಗಲ್ಲ, ಅಷ್ಟು ಚೆನ್ನಾಗಿ ಒಂದೊಂದು ಸಕ್ಸಸ್ಫುಲ್ ಸಿನಿಮಾ ಕೊಟ್ಟಂತ ನಮ್ಮ ಅಂಜನ್ ರಾಮಚಂದ್ರ ಅವ್ರಿಗೆ ಈ ಸಂಘದ ಪರವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ನಾಯಕ ನಟಿ ಅವನಿ ರೆಡ್ಡಿ ಅವರು ಬರಬೇಕಾಗಿತ್ತು, ಕಾರಣಾಂತರದಿಂದ ಅವರು ಹೈದರಾಬಾದಲ್ಲಿದ್ದಾರೆ. ವಾರಕ್ಕೊಂದ್ಸಲ ಕರೀತಾರೆ, ಬರೋಕ್ಕಾಗಲ್ಲ ಅಂತ. ದಯವಿಟ್ಟು ಅವರು ಬೇರೆ ಸಾಫ್ಟ್ವೇರ್ ಇಂಜಿನಿಯರ್ ಆಗಿರೋದ್ರಿಂದ ಬರಲಿಲ್ಲ. ಯಾಕಂದ್ರೆ ಇನ್ವಿಟೇಷನಲ್ಲಿ ಹಾಕಿದ್ರಿ ಶ್ರಾವಣ ರೆಡ್ಡಿ ಬರಲಿಲ್ಲ ಅನ್ನೋ ಕೋರ್ಗೆ ನಿಮಗೆಲ್ಲ ನೀವು ಹೇಳ್ತಾ ಇಲ್ಲ, ನಮ್ಗೆ ಅರ್ಥ ಆಗ್ತಾ ಇದೆ ಹೀರೋಯಿನ್ನೇ ಬಂದಿಲ್ಲ ಅಂತ. ಆದರೆ ಕಾರಣ ಇದೆ, ಅವರು ಒಂದು ಜವಾಬ್ದಾರಿ ಸ್ಥಾನದಲ್ಲಿದ್ದಾರೆ, ಅದಕ್ಕೆ ಆ ಕಾರಣದಿಂದ ಬಂದಿಲ್ಲ. ದಯವಿಟ್ಟು ಒಂದು ಕ್ಷಮೆ ಇರಲಿ, ಅವ್ರ ಪರವಾಗಿ ನಾವು ಕ್ಷಮೆ ಕೇಳ್ತಾ ಇದ್ದೀವಿ. ಅಂಜನ್ ರಾಮರೆಡ್ಡಿ ಅವ್ರಿಗೆ ಆರಿಸಿ ಮತ್ತೆ ಅವ್ರೇನೋ ಸಿನಿಮಾ ತೆಗೆದ್ರೆ ಮತ್ತೆ ನಾವೆಲ್ಲ ಕೇಬಲ್ ಆಪ್ರೇಟರ್ ಲೋಕಲ್ ಚಾನಲ್ ಏನಿದ್ದಾವೆ, ನಮ್ಮ ಮೀಡಿಯಾದವ್ರು ಏನಿದ್ದಾರೆ, ಏನು TV9 ಮತ್ತು ಎಲ್ಲ ನಮ್ಮ ಏನೇನು ಚಾನಲ್ಸ್ ಇದ್ದಾವೆ, ದಯವಿಟ್ಟು ಎಲ್ಲ ಸುವರ್ಣ ಇರ್ಬೋದು, ಆರ್ ಕನ್ನಡ ಇರ್ಬೋದು, ಎಲ್ಲ ಚಾನಲವರು ನಮ್ಮ ಗೌರಿಬಿದನೂರು ತಾಲೂಕಿನ ಪ್ರತಿಭೆಯನ್ನು ಬೆಳೆಸಬೇಕಾಗಿ ಸಂಘದ ಪರವಾಗಿ ಎಲ್ಲರಲ್ಲೂ ಮನವಿ ಮಾಡ್ಕೊಳ್ತಾ ಇದ್ದಾರೆ. ನಮಸ್ಕಾರ.